ಶತ್ರುವಣಿ, ಹೌದಾ? ಶತ್ರುಗಳು ಭಾಳ ಕಾಡ್ತಾರೆ ನಮಗೆ, ಶತ್ರುಗಳು ಭಾಳ ಕಾಡ್ತಾರ. दुश्मनों ते दुश्मनी की है, दुश्मनों ने तो दुश्मनी की है, मगर हमारे लोगों ने क्या कमी की है. ವೈರಿಗಳು ಅದಾರಪ್ಪ, ಅವ್ರು ಕೆಟ್ಟದ್ದು ಮಾಡ್ತಾರೆ ಅಂತ ನೀವು ಎಚ್ಚರಿಕೆ ಇರ್ತೀರಿ. ಆದ್ರೆ ಮಾಡುವವ್ರು ನಮ್ಮವ್ರು ಅಂದಾಗ ಹೆಂಗೆ ಎಚ್ಚರಿಕೆ ಇರ್ತೀರಿ? ನಿಮಗೆ ಮಾಟ ಮಾಡಿಸೋರು ನಿಮ್ಮವ್ರ, ನಿಮ್ಮ ಅತ್ತಿನ, ನಿಮ್ಮ ಸೊಸಿನ, ನಿಮ್ಮ ಗಂಡನ, ಗಂಡ ಇದ್ದವ್ ನಿಮ್ಮ ಹೆಂಡತಿನ ಮಾಟ ಮಾಡಿಸೋರು. ಇವತ್ತಂತೂ ಯೂಟ್ಯೂಬ್ ಒಳಗೆ ಮಂತ್ರ ತಂತ್ರ ಯಂತ್ರ ಅಂತ ಬರ್ತಾರಲ್ಲ, ಒಂದು ಐದು ರೂಪಾಯಿ ಕೊಟ್ಟರೆ ಸಾಕು ಹೋಗ್ತಾರ, ನಮ್ಮ ಅತ್ತೆ ಭಯಂಕರ ಕಾಡ್ತಾವ, ಆಕೆ ಬಾಯಿ ಬಂದ ಮಾಡ. ಹಿಂಗ ಪ್ರತಿ ಕ್ಷಣಕ್ಕೂ ಮಾಟ ಮಾಡಿಸೋದು ಮಾಡೋದಂತ ಮಂತ್ರ ಮಾಡಿಸೋದು ಇರುತ್ತೆ. ನಿಮ್ಮನ್ನ ರಸಾತಳಕ್ಕೆ ಇಳಿಸುವ ಪ್ರಯತ್ನ ಬರುತ್ತೆ, ಅದು ಒದ್ದಾಡ ಹೋಗ್ತೀರಿ ನೀವು. ಇದ್ದಕ್ಕಿದ್ದಂತೆ ಬರ್ತಾರೆ ಬರ್ತಾರೆ ಎಷ್ಟೋ ಮಂದಿ. ನಮ್ಗೆ ಇಷ್ಟು ರೀ ರೊಕ್ಕ ಎಣ್ಸಕ್ಕೆ ಟೈಮ್ ಇದ್ದಿಲ್ಲ ನಮ್ಗೆ, ಅಷ್ಟು ರೊಕ್ಕ ಬರ್ತೈತಿ, ರೊಕ್ಕ ಬರ್ತೈತಿ, ಏಕ್ದಮ್ ನಿಲ್ಲ ಬಿಟ್ಟದ್ರಿ, ಏಕ್ದಮ್ ಸಾಲ ಬಿಟ್ಟದ್ರಿ, ಏನು ಮಾಡೋದು ಗುರುಜಿ ಅಂತ ಬರ್ತಾರೆ. ಇಷ್ಟು ಮಂದಿ ಬರ್ತಾರಲ್ಲ, ಬರೀ ಇವತ್ತು ತೊಗೊಂಡು ಬರ್ತಾರೆ. ಮಣಿ ಸಂಕಟ, ಆಸ್ತಿ ಸಂಕಟ, ಮಕ್ಕಳ ಸಂಕಟ, ಅಯ್ಯೋ ದೇವ್ರೇ ಬ್ಯಾಡ ಸುದ್ದಿ. ಮತ್ತು ಇವ್ರನ್ನ ಹೆಂಗೆ ರಿಪೇರಿ ಮಾಡೋದು? ನಮ್ಮ ನನ್ನ ನನ್ನ ಮಗ ನಾನು ಒಟ್ಟು ರೀ ಹಾಕೋದಿಲ್ಲ, ನನ್ನ ಮಗ ನಾನು ಒಟ್ಟು ನಿರ್ಲಿಕ್ ನಿಕ್ಷ ಮಾಡ್ತಾನೆ, ಅವಾಗ ನನ್ನ ಮಗ ನನ್ನ ಕೂಡ ಮಾತಾಡೋದು ಮಾಡ್ರಿ ಅಂತ ಬರ್ತಾರೆ ತಂದೆ. ಏನು ಮಾಡ್ತೀರಿ ಇದಕ್ಕೆ? ನಾನು ಹೆಂಡತಿ ಹದಿಮೂರು ವರ್ಷ ಆಯ್ತು ತವ್ರ ಮನೆ ಹಾಕೊಂತಾಳ್ರಿ, ಈಗ ಆಕೆ ಬರುವಂಗೆ ಮಾಡ್ರಿ ಅಂತ ಬರ್ತಾರೆ. ಏನು ಮಾಡ್ಬೇಕು ಇದಕ್ಕೆ? ಇಂಥ ಇಂಥ ಪ್ರಶ್ನೆಗಳಿಂದ ತತ್ತರಿಸ್ಬಿಡ್ತೀರಿ ನೀವು. ಹೇಳ್ತಿರಲ್ಲ, ನೋಡಲಿಕ್ಕೆ ಎಷ್ಟು ಚಂದ ಕಾಣಿಸ್ತೀರಿ, ನಗುಮುಖದಿಂದ ಇದ್ದಿರಲ್ಲ, ಒಳಗಡೆ ದುಃಖ ತುಂಬೈತಿ. ನೀವು ನೀವಲ್ಲ, ಗ್ಯಾಸ್ ಸಿಲಿಂಡರ್. ನೀವು ಹೆಂಗೆ ಗ್ಯಾಸ್ನ ತುಂಬಿ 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 ಬರ್ತದಲ್ಲ, ಹಂಗೆ ನೀವು ಪ್ರತಿಯೊಬ್ಬರು ಗ್ಯಾಸ್ ಸಿಲಿಂಡರ್ ಇದ್ದಂಗೆ. ಯಾವ ಬ್ಲಾಸ್ಟ್ ಆಗೋದು ಗೊತ್ತಿಲ್ಲ, ಯಾವ ಬ್ಲಾಸ್ಟ್ ಆಗೋದು ಗೊತ್ತಿಲ್ಲ. ಅದಕ್ಕೆ ಕಲೆಯನ್ನು ಕಂಡುಹಿಡಿಯುವನ್ನ ಕಲೀರಿ. ನಿಮ್ಮ ಆರೋಗ್ಯ ನಿಮ್ಮಿಂದ, ನೀವು ಚೆನ್ನಾಗಿದ್ರೆ ಜಗತ್ತು ಚೆನ್ನಾಗಿರುತ್ತೆ. ನಿಮ್ಮ ರೊಕ್ಕ ರೂಪಾಯಿ ಗಂಡ ಹೆಂಡತಿ ಬಿಡ್ರಿ, ಎಲ್ಲ ಬಿಡ್ರಿ. ನಿಮಗೆ ಇವತ್ತು ಇದ್ದಕ್ಕಿದ್ದಂತೆ ಲೆಕ್ಕ ಹೊಡಿತಪ್ಪ, ಲೆಕ್ಕ ಹೊಡಿತ ಹಂಗಾಗೋದು ಬೇಡ. ಆದ್ರೆ ಬೇಡದನ್ನು ಬಿಡ್ತದಲ್ಲ ಅದು. ಅವಾಗ ನಿಮ್ಮ ಪರಿಸ್ಥಿತಿ ಹೆಂಗಿರ್ತದೆ? ನಿಮ್ಮ ದಿಮಾಕು ಅಹಂಕಾರ ಎಲ್ಲ ರಸಾತಳ. ಮ್ಯಾಗ ಹೇಳಕ್ ಬರೋದು, ಕೂಡಕ್ ಬರೋದು. ಅವ್ರು ಭಾಳ ಆದ್ರೆ ಗಂಡ ಒಂದು ಎರಡು ದಿವಸ ತೋರ್ಸ ಮಾಡ್ತಾನ, ನಿನ್ನ ಹಣೆ ಇಷ್ಟ ಅಂತ ಬಿಡ್ತಾನೆ. ಅವಾಗ ಗೊತ್ತಾಗುತ್ತೆ ನಿಮ್ಮ ಮಹಿಮಾ. ನಿಮಗೇನಾರ ಆಗಬೇಕು, ನಿಮಗೇನಾರ ಧಾಡಿ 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 ಆಗ್ಬೇಕು ನಿಮಗೆ, ಹೌದಾ? ಅಲ್ಲಿ ಒಟ್ಟು ಸೊಕ್ಕಿರ್ತದೆ ಬೈತಾರೆ ಸೊಕ್ಕು. ಯಾವಾಗ ನಿಮ್ಮಲ್ಲಿ ಸೊಕ್ಕು ಅಹಂಕಾರ ಇರ್ತೈತಿ, ನೀವು ದೂರ ದೇವ್ ದೇವರಿಂದ ದೂರ ಇರ್ತೀರಿ. ಯಾವಾಗ ನೀವು ದೇವರಿಂದ ದೂರ ಇರ್ತೀರಿ, ದುಃಖ ಕಟ್ಟಿಟ್ಟಿರ್ತೈತಿ ನಿಮಗೆ.
ಅಹಂಕಾರ ನಮಗೂ ಮತ್ತು ದೇವರಿಗೂ ನಡುವೆ ಅಂತಃಪಟ ಅಂತೀವಿ ನಾವು. ಹೆಂಗ ವಧುವರರ ನಡುವೆ ಅಂತಃಪಟ ಬರ್ತದಲ್ಲ, ಆ ಅಂತಃಪಟ ಯಾವ್ದಪ್ಪ ಅಂದ್ರೆ ಅಹಂಕಾರ, ಸೊಕ್ಕು. ಪ್ರತಿ ಕ್ಷಣಕ್ಕೂ ನಮ್ಗೆ ಸೊಕ್ಕದ ಸೊಕ್ಕದ ರೀ. ಆ ಸೊಕ್ಕಿನಿಂದ ನಮ್ಗೆ ದುಃಖ ಬರ್ತದೆ. ಆದ ಕಾರಣ ಯೋಗ ಅನ್ನೋದು ಹಿಂಗೈತಲ್ಲ, ಸಮರ್ಪಣಾ ಭಾವ ಅಂತ ಇರ್ತದೆ. ಪ್ರತಿ ಕ್ಷಣಕ್ಕೂ ದೇವರ ನಿಂದಪ್ಪ ಅನ್ಬೇಕು. ನಿಂದು ಅಂದ್ರೆ ನೀವು ಗೆದ್ರಿ, ನಿಂದು ಅನ್ರಿ ಬದುಕೊಳಗೆ ಗೆದ್ರಿ, ನಂದು ಅನ್ರಿ ಸಿಕ್ಕೊಂಡು ಸಾಯ್ತೀರ ನೀವು. ಬಂದ ನಂದು ಅಂದ್ರೆ ಸಿಕ್ಕೊಂಡು ಸಾಯ್ತೀರಿ ನೀವು. ಮಾಡಿದ್ರು ನೀವು ಹೊಸ ಮನೆ ಕಟ್ಟಿದ್ರೆ ಎಲ್ಲರೂ ಕರೆಸ್ತೀರಿ, ನಮ್ಮಂಥವ್ರು ಕರೆಸ್ತೀರಿ. ನೀವು ಹೇಳಿದ್ರಂತ ನಾವು ಬರ್ತೀವಿ, ಒಳಗೆ ಕಾಲಿಡ್ತೀವಿ, ಬರ್ರಿ ಒಳಗೆ ಬರ್ರಿ ಬರ್ರಿ, ಇದು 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 ರೀ, ಇದು ಬಾತ್ರೂಮ್ ರೀ, ಇದು ಇದು ರೀ ಅಂತ ಹೇಳ್ಕೊತ ಹೋಗ್ತೀವಿ. ಹೌದಾ? ಭಾಳ ಚಂದ ಐತಲ್ಲಪ್ಪ ಅಂತಂದ್ಕೊಳ್ಳೆ ನೀವೇನಂತೀರಿ? ಎಲ್ಲ ತಮ್ಮದಲ್ರಿ ಬುದ್ಧಿ ಅಂತೀರಿ, ಅಂತೀರಿಲ್ಲ? ಯಾರು ಸ್ವಾಮಿಗಳು ಬಂದಾಗ ಎಲ್ಲ ತಮ್ಮದಲ್ರಿ ಬುದ್ಧಿ ಅಂತೀರಿ, ಅಂತೀರಿಲ್ಲ? ಹಂಗಾರೆ ಆ ಸ್ವಾಮಿಗಳು ಅಥವಾ ನಮ್ಮಂಥವ್ರು, ಏ ಭಾಳ ಚಂದ ಐತಪ್ಪ, ನಾ ಇಲ್ಲಿ ಇರ್ತೀವಿ, ನೀವು ಬ್ಯಾರೆ ಮನೆ ಹುಡುಕು ಅಂತಂದ್ರೆ, ಏ ಸ್ವಾಮಿ ನಾ ಹಂಗ ಅನ್ನೋ ಮತ್ತೆ ಒಂದೇ ಅಂದ್ಯ ಹಂಗೆ ಹಿಡ್ಕೊಂಡ್ಬಿಡುದು ಮತ್ತೆ. ಹಾಂ, ಈಗ ಆ ಪದ್ಧತಿ ಹೋಗೈತಿ. ಒಂದು ಪದ್ಧತಿ ಏನಿತ್ತಪ್ಪ ಅಂತಂದ್ರೆ, ಊಟಕ್ಕೆ ಕುಂತ ಮಂದಿ ಬರ್ತಿದ್ರು ಹಳ್ಳಿ ಹಳ್ಳಿಗಾಲದೊಳಗೆ. ಇವ್ರು ಊಟಕ್ಕೆ ಕುಂತವ್ರು ಯಾರು ಬೇಡಿಕೆ ಬರೋರು, ಊಟ ಮಾಡಿ ಬರ್ರಿ ಅಂತ ಅನ್ನೋರು. ಹೌದಲ್ಲ? ಊಟ ಮಾಡಿ ಬರ್ರಿ, ಇಲ್ಲಿ ತೋರ್ ತೋರಿ ಅಂತ ನಾವು. ಆದ್ರೆ ಊಟ ಕರೆದ್ರ ಅಂತಕೊಂಡು ಊಟ ಮಾಡಿ ಬರ್ರಿ ಅನ್ನೋ ಬಂದ ಕೂಡ ಹಿಂಗೆ ಹಾಕೊಂಡು ಕುಂತ್ರಪ್ಪ ಅಂತಂದ್ರೆ, ಇವ್ರು ಕರಿಮಟ್ಟ ಕರೆದೆ ಬರಬೇಕ ನಾವ ಅಂತಂದ್ರೆ, ನೀವು ನಾ ಹಂಗೆ ಸರ್ ಸರ್ ಕರೆದೆ ಬರಬೇಕು ನಾವ ಅಂತಂತೀರಿ ನೀವು. ಮುಂದೆ ಕರೀದೇ ಇಲ್ಲ ನೀವು ಒಟ್ಟ ಅವನ್ನ. ಅಂದ್ರೆ ಲಿಪ್ಸ್ ಎಲ್ಲವೂ ಲಿಪ್ ಮೇಲೆ ಅದ. ಹೃದಯ ಇಲ್ಲಿ ಬರಬೇಕು, ಆದ್ರೆ ಇಲ್ಲಿ ಹೃದಯವೇ ಇಲ್ಲ, ಬರೀ ನಾಟಕ. ಹೌದಾ? ಒಂದು ಮನೆಗೆ ಹೋಗಿರ್ತೀವಿ, ಅತ್ತೆ ಇದು ಮಾಡ್ಕೊಡೋಣ, ಅತ್ತೆ ಇದು ಮಾಡ್ಕೊಳ್ಳಿಲ್ಲ ಅಂತಂತಾರೆ. ಹ್ಞೂ ಮಾಡವ ಅಂದ್ಕೊಂಡು ಒಳಗೆ ಒಳಗೆ. ಹೌದಾ? ಈ ಭಾವದಿಂದ ನಿಮಗೆ ಲಿಪ್ ಬರ್ತಾವ, ಮಾತುಗಳು ಇಲ್ಲಿ ಬರ್ತಾವ, ಇಲ್ಲಿ ಬರೋದಿಲ್ಲ. ಅದಕ್ಕೆ ನಿಮಗೆ ದುಃಖ ಬರ್ತದೆ, ಅದಕ್ಕೆ ನಿಮಗೆ ಸುಖ ಇಲ್ಲ ಜೀವನದಲ್ಲಿ. ಅದಕ್ಕೆ ಒಳಗೆ ಏನದ ಅದು ಅದೇ ತಾಯಿ. ಇದು ಭಗವಂತನ ಆಸನ ಸ್ಥಾನ. ಹ್ಮ್? ಇದಕ್ಕೆ ದೇವನ ಮನೆ ಇದು ಈ ಜಗವೆಲ್ಲ ಅಂತಾರ. ಹೌದಾ? ದೇವ್ರ ಮನೆ ಬಸವಣ್ಣ ಹೇಳಿಲ್ಲ, ಕಾಲೇ ಕಂಬ ದೇಹವೇ ದೇಗುಲ ಸಿಗದೆ ಹೊರಗಿನ ಕೆಲಸ ಎಕ್ಸಾಕ್ಟ್ಲಿ ದೇವ್ರ ಮನೆ ಅದು. ಹೌದಾ? ಈ ಕಾಲಕ್ಕೆ ಹರಬಾರ್ದು. ಹೌದಾ? ಹೃದಯವೇ ದೇಗುಲ ಎಲ್ಲ ಅದ. ಎಷ್ಟು ಮಜಾ ಅದಪ್ಪ. ಇವು ಮತ್ತು ಇವು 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 ಮೇನ್ ಡೋರ್ ಇವೆಲ್ಲ ಒಳಗೆ ಒಳಗಡೆ ಎಂಟರ್ ಆಗ್ಬೇಕಾದ್ರೆ. ಹೌದಾ? ಈಗ ಒಳಗೆ ಹೋಗ್ತದೆ, ಒಳಗೆ ಹೋಗಿ ಪಡಸಾಲಿ ಇದು. ಇಲ್ಲಿ ಬಂದ ಕೂಡ ದೇವ್ರ ಕೋಲಿ, ಇಲ್ಲಿ ಬಂದ ಕೂಡ ಅಡಿಗೆ ಮಣಿ, ಇಲ್ಲಿ ಬಂದ ಕೂಡ ಪಾಯ್ಕಾನಿ, ಎಲ್ಲ ಒಳಗ ಅದ. ಅದು ಹೆಂಗೆ ಇಟ್ಟಿಲ್ಲ, ಸ್ವಚ್ಛ ಇಟ್ಟಿಲ್ಲ. ಹೊಲಸು ಹೊಲಸು ಹೊಲಸು, ನೆಗೆಟಿವ್ ನೆಗೆಟಿವ್. ನಿಮ್ಮ ಮನೆನೂ ಹೊಲಸು, ಮನಸ್ಸು ಹೊಲಸು, ದೇಹನೂ ಹೊಲಸು, ಸುಖ ಹಂಗೆ. ಆದ ಕಾರಣ ಹೆಚ್ಚಿಗೆ ಹೇಳೋದು ಬೇಕಾಗಿಲ್ಲ. ಯಾಕೆ ಯೋಗ ಅನ್ನೋದು ವಿವರಣೆ ಕೊಡೋದಲ್ಲ, ಯೋಗ ಅನ್ನೋದು ಮಾತಾಡೋದಲ್ಲ, ಯೋಗ ಅನ್ನೋದು ಹೇಳೋದಲ್ಲ, ಯೋಗ ಅನ್ನೋದು ಮಾಡೋದು, ಮಾಡಿ ಅನುಭವಿಸೋದದ. ನಾನು ಆನಂದ ಪಡಬೇಕಂತಂದೆ, ಆನಂದ ಸಿಕ್ತೆ ನಾ ಮಾತಾಡಿದ್ರೆ ಇಲ್ಲ, ಹೌದಾ? ಆದ ಕಾರಣ ಆ ಆನಂದದ ಅನುಭೂತಿಯನ್ನು ಹೆಂಗೆ ತಗೋಬೇಕು ಅನ್ನೋದನ್ನು ಎಷ್ಟೋ ಮಂದಿ ಊಟ ಹೊಡೆದು ಬಂದಿರಿ, ಗುರುಗಳ ಮಾತು ಹೇಳ್ತು ಅಂತ ಮಾಡಕತ್ತೀರಿ, ಹೌದಾ? ನಿದ್ದೆ ಮಾಡಕತ್ತಾರೆ ಎಷ್ಟೋ ಜನ. ಹ್ಞೂ ನಿದ್ದೆ ಮಾಡ್ಕತ್ತೀರಿ ನಾವು. ಹೌದಾ? ಇದೇ ಅಂಧಕಾರ, ಇದೇ ನೆಗೆಟಿವ್. ಒಳ್ಳೇದು ಬರ್ತಾ ಇದ್ದಾಗ ಸಹಿತ ಕಂಜುಕೊಂಡ್ಕೊಂಡು ನೆಗೆಟಿವ್. ಹಾಂ, ನಿಮ್ಮ ಮನೆ ಹಂಗದ ನೋಡ್ಲಿಕ್ಕೆ ಭಾಳ ಚಂದ ಅದ, ಆದ್ರೆ ನೆಗೆಟಿವ್ ತುಂಬೈತಿ. ಒಬ್ರಿಗೊಬ್ರ ಕಂಡ್ರೆ ಸೇರಿಕೊಳ್ಳೋದಿಲ್ಲ, ಒಬ್ರಿಗೊಂದ್ರೊಬ್ರು ಅಸಡ್ಡೆ, ಒಬ್ರಿಗೊಂದ್ರೊಬ್ರಿಗೆ ಒಬ್ರಿಗೆ ವಿರೋಧತ್ವ, ಒಳಗೊಂದು ಹೊರಗೊಂದು ಇವ ನಡೆದವು. ಅಲ್ಲಿ ಸುಖ ಇರೋದು ಹೆಂಗೆ ಬರ್ತದೆ? ಸುಖ ಬಾ ಅಂದ್ರೆ ಹೆಂಗೆ ಬರ್ತದೆ ಅಲ್ಲೇ? ಹೀಗಾಗಿ ಎಲ್ಲರ ಮನೆ ಎಲ್ಲರದ್ದು ಹೆಂಗೈತಪ್ಪ ಅಂತಂದ್ರೆ ಗಾರ್ಜಸ್ ಅರಮನೆ ಅಂತ ಮನೆ ಅದ, ಸಾಕಷ್ಟು ರೊಕ್ಕ ಅದ, ಹೇಳ್ದಂಗೆ ಕೇಳೋದು ಗಂಡ ಅದನ, ಒಂದು ತೊಗೊಂಬ ಇಪ್ಪತ್ತು ತಂದು ಕೊಡ್ತಕ್ಕಂಥ ಗಂಡ ಅದನ, ಇಂಜಿನಿಯರ್ ಮಕ್ಕಳು ಅದಾರ, ಎಲ್ಲ ಅದಾವ ಕರೆ. ಆದರೂ ನಿಮ್ಮ ಮನಸ್ಸು ಅಳತೈತಿ. ಯಾಕೆ ನೋಡ್ಬೇಕು, ಹಿಂಗೈತಿಲ್ಲ, ಚಲೋ ಅದು ಏನೇ ಕಮ್ಮಿ ಇಲ್ಲ ಮತ್ತೆ ನಿಮ್ಗೆ ಏನೇನು ಕಮ್ಮಿ ಇಲ್ಲ, ಆದರೂ ಮನಸ್ಸಿನಾಗ ತಳಮಳ ಅದ, ತಳಮಳ ಅದ, ಒಳಗೆ ಸುಖನೇ ಇಲ್ಲ, ಸದಾ ಒತ್ತಡ, ಸದಾ ಒತ್ತಡ, ಏನೋ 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 ಕಲ್ಕೊಂಡ ಒತ್ತಡ, ಏನೋ ದುಮ್ಮಾನ, ಏನೋ ದುಗುಡ ಕಾಡಕತೈತಿ. ನಗಲಾರಿರಿ, ಬೀಸ್ಬಿಟ್ಟು ನಗಲಾರಿರಿ ನೀವು. ನಿಮ್ಮ ಮನೆಯೊಳಗೆ ನೀವೇ ಗೆಸ್ಟ್ ಆಗಿರಿ, ನಿಮ್ದು ಏನು ನಡೆಯವಲ್ದು ಮನ್ಯಾಗ. ಯಾರ್ದೋ ನಡೆಸ್ತಾರ, ಯಾರೋ ಕುಡಿತಾರ, ಯಾರೋ ಮಾಡ್ತಾರ, ಯಾರೋ ತಿಂತಾರ, ಯಾರೋ ಅಧಿಕಾರ ನಡೆಸ್ತಾರ. ವಿಚಿತ್ರ ಅಂದ್ರೆ ಪ್ರತಿಯೊಬ್ಬರ ಮನ್ಯಾಗ ಒಬ್ಬರು ಮಂತ್ರಿ ಇರ್ತಾರ. ಅದು ನಿಮ್ಮ ಅತ್ತೆ ಇರ್ಬೋದು, ನಿಮ್ಮ ನಾದಿನಿ ಇರ್ಬೋದು, ಯಾರ್ಯಾರೇ ಇರ್ಬೋದು, ನಿಮ್ಮ ಗಂಡ ಇರ್ಬೋದು, ಯಾರೇ ಇರ್ಬೋದು, ಅವ್ರದ್ದು ನಡೆಸ್ತಾರ ಅವರು. ನೋಡ್ರಿ, ಒಬ್ಬ ಮನೆ ಅಂತ ಪರಿಸ್ಥಿತಿ ಆಗೈತೆ. ಏ ನಾವಿಬ್ರು ಗಂಡ ಹೆಂಡ್ತಿದ್ವಿ, ಗಂಡ ಹೆಂಡ್ತಿದ್ರು ಸಹಿತ ನಿಮ್ಮ ಮೂಲ ಮನೆಗೆ ಅಲ್ಲಿಂದ ನಾಟಕ ಮಾಡ್ತಾರ ಅವ್ರು. ಕೀ ಕೀ ಅಲ್ಲಿರ್ತಾವ. ಹಾಂ, ನಿಮ್ಮ ಗಂಡಗೆ ಕೀ ತಿರ್ತಾರ, ಅದು ಆ್ಯಕ್ಟ್ ಆಗುತ್ತೆ, ಇಲ್ಲೇ ಆ್ಯಕ್ಟ್ ಆಗುತ್ತೆ. ನೀವು ಬರೋಬ್ಬರಿದ್ರೆ ಬರೋಬ್ಬರಿ ಇದ್ರು ಎಲ್ಲರ ಬದುಕು ಹಂಗೆ ಆಯ್ತಲ್ಲ. ನಮ್ಮ ಬದುಕು ಹೆಂಗೈತೆ ಅಂತ ಹೇಳಿದ್ನಲ್ಲ, ಈಗ ಹೆಂಗೆ ಇಟ್ಕೋಬೇಕು, ಹೆಂಗೆ ಇಟ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಸೀದಾ ಕೂತ್ಕೊಳ್ಳಿ, ನೇರವಾಗಿ ಕೂತ್ಕೊಳ್ಳಿ, ನೇರವಾಗಿ. ಹೌದಾ? ಸುಖ, ಆನಂದ, ನೆಮ್ಮದಿ, ಹ್ಞೂ ಒತ್ತಡರಹಿತ ಬದುಕು ಹೆಂಗಿರ್ತದೆ ಅನ್ನೋದನ್ನು ಒಂದು ಝಲಕ್ ತೋರಿಸ್ತೀನಿ ನಿಮಗೆ. ಹಾಂ, ಯೋಗದ ಬಗ್ಗೆ ಬರ್ತದೆ. ಓಕೆ, ಏನು ಮಾಡ್ತೀನಿ ಇದು ಆ್ಯಕ್ಚುಲಿ ಕೆಳಗಡೆ ಕುಂತು ಮಾಡಬೇಕು, ಆದರೆ ಇವತ್ತು ಕಥೆ ಹೆಂಗೈತಪ್ಪ ಅಂದ್ರೆ ನೂರಕ್ಕೆ ಅರವತ್ತು ಮಂದಿ ಕೆಳಗೆ ಕೂಡೋಕ್ಕಾಗಲ್ಲ, ಕೂತ್ರೆ ಮ್ಯಾಗ ಹೇಳೋಕ್ಕಾಗಲ್ಲ.